ಬಟ್ ಎಷ್ಟು ಕೊಡ್ತಾರೆ ಅನ್ನೋದ್ರ ಪ್ರಶ್ನೆ ಅವರು ತೀರ್ಮಾನ ಮಾಡಬೇಕಾಗಿದೆ. ನಾವು ನಮ್ಮ ಏನು ರಾಜ್ಯದ ಸಮಸ್ಯೆ ಇದೆ ಅದನ್ನು ವಿವರವಾಗಿ ಬಿಡಿಸಿ ಹೇಳಿದ್ದೀವಿ. ಸೊ ಆಲೇ ಕಳೆದ ಎರಡು ತಿಂಗಳಿಂದನೇ ಸಹ ಅಧಿಕೃತವಾಗಿ ಮೆಮೊರಂಡಮ್ ಹೋಗಿದೆ. ಸೊ ಅದರಿಂದ ನೋಡೋಣ, ಒಂದು ಎರಡು ದಿವಸ ಕಾಯ. ಮನೆಯವ್ರ ಭೇಟಿ ಕ್ಯಾಶುವಲಿ ರಾಜ್ಯದ ಅನೇಕ ಸಮಸ್ಯೆಗಳಿದೆ. ಬರ ಭಾಳ ಪ್ರಮುಖವಾದಂಥ ಸಮಸ್ಯೆ. ಭಾಳ ದಿವಸದಿಂದ ಅದಕ್ಕೆ ಮೆಮೊರಂಡಮ್ ಕೊಟ್ಟರು, ಅದನ್ನು ಸೊ ಕ್ಲಿಯರ್ ಮಾಡಿರಲಿಲ್ಲ. ಅದನ್ನು ಅಮಿತ್ ಶಾಗೆ ಮತ್ತು ಮ ಪ್ರಧಾನಮಂತ್ರಿಯವರಿಗೆ ಮುಖ್ಯಮಂತ್ರಿಯವರ ಮುಖೇನ ಎಲ್ಲ ವಿವರಣೆ ಕೊಟ್ಟಿದ್ದೀವಿ. ಆದಷ್ಟು ಬೇಗ ರಾಜ್ಯಕ್ಕೆ ಏನು ನಾವು ಘೋಷಣೆ ಮಾಡಬೇಕು ಅದನ್ನು ಮಾಡ್ತೀವಿ ಅಂತ ಒಪ್ಕೊಂಡಿದ್ದೀವಿ.
ಪರಿಹಾರ ಸಿಗೋ ನಿರೀಕ್ಷೆ ಇದೆಯಾ ಸರ್?
ಸೊ ನಿರೀಕ್ಷೆ ಮಾಡಲೇಬೇಕು. ಯಾಕೆ ಅಂದರೆ ಇದು ಒಕ್ಕೂಟದ ವ್ಯವಸ್ಥೆ. ಅವರೂ ಸಹ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಕೊಡಲೇಬೇಕಾಗುತ್ತೆ. ಬಟ್ ಎಷ್ಟು ಕೊಡ್ತಾರೆ ಅನ್ನೋದ್ರ ಪ್ರಶ್ನೆ ಅವರು ತೀರ್ಮಾನ ಮಾಡಬೇಕಾಗಿದೆ. ನಾವು ನಮ್ಮ ಏನು ರಾಜ್ಯದ ಸಮಸ್ಯೆ ಇದೆ ಅದನ್ನು ವಿವರವಾಗಿ ಬಿಡಿಸಿ ಹೇಳಿದ್ದೀವಿ. ಸೊ ಆಲೇ ಕಳೆದ ಎರಡು ತಿಂಗಳಿಂದನೇ ಸಹ ಅಧಿಕೃತವಾಗಿ ಮೆಮೊರಂಡಮ್ ಹೋಗಿದೆ. ಸೊ ಅದರಿಂದ ನೋಡೋಣ, ಒಂದು ಎರಡು.